Fourth standard kalika balavardhane ಗಣಿತ ಕಲಿಕಾ ಫಲ ಐದು ಭಿನ್ನ ರಾಶಿ fraction. ಕೆಳಗೆ ಕೊಟ್ಟಿರುವ ಚಿತ್ರವನ್ನು ಅರ್ಧ ಭಾಗವನ್ನಾಗಿ ಮಾಡಿ ಯಾವುದಾದರೊಂದು ಭಾಗಕ್ಕೆ ಬಣ್ಣ ತುಂಬಿ ಅಥವಾ ಶೇಡ್ ಮಾಡಿ. ಇಲ್ಲಿ ಕೊಟ್ಟಿರೋ ಚಿತ್ರಕ್ಕೆ ಅರ್ಧ ಭಾಗ ಮಾಡಿಬಿಟ್ಟು ಅದಕ್ಕೆ ಅರ್ಧ ಭಾಗಕ್ಕೆ ಬಣ್ಣ ತುಂಬೋದು ಅಥವಾ ಶೇಡ್ ಮಾಡ್ಬೋದು. ಜಾಹ್ನವಿಯ ಹತ್ತಿರ ಎಂಟು ಚಾಕ್ಲೇಟ್ಗಳಿವೆ. ತನ್ನ ಸ್ನೇಹಿತೆಯಾದ ರಾಧಾ ಆಯಿಷಾಗೆ ಐದು ಚಾಕ್ಲೇಟ್ಗಳನ್ನು ಹಾಗೂ ಮೇರಿಗೆ ಮೂರು ಚಾಕ್ಲೇಟ್ಗಳನ್ನು ಹಂಚಲಾಗಿದೆ. ಆಯಿಷಾ ಹತ್ರ ಎಷ್ಟು ಚಾಕ್ಲೇಟ್ ಇದೆ? ಜಾಹ್ನವಿ ಹತ್ರ ಎಂಟು ಚಾಕ್ಲೇಟ್ ಇದೆ. ಅದನ್ನು ಆಯಿಷಾಗೆ ಐದು ಚಾಕ್ಲೇಟ್ ಹಾಗೂ ಮೇರಿಗೆ ಮೂರು ಚಾಕ್ಲೇಟನ್ನು ಕೊಡ್ತಾಳೆ. ಅದನ್ನು ನಾವು ಈಗ ಭಿನ್ನ ರಾಶಿ ರೂಪದಲ್ಲಿ ಬರಿಬೇಕು. ಆಯಿಷಾ ಮತ್ತು ಮೇರಿಗೆ ಎಷ್ಟು ಭಾಗದಷ್ಟು ಚಾಕ್ಲೇಟ್ಗಳನ್ನು ಸಿಕ್ಕಿದಂತಾಯಿತು? ಒಟ್ಟು ಚಾಕ್ಲೇಟ್ಗಳಲ್ಲಿ ಅವ್ರಿಗೆ ಎಷ್ಟು ಭಾಗ ಸಿಕ್ತು ಅನ್ನೋದನ್ನು ಬರಿಬೇಕು. ಒಟ್ಟು ಭಾಗವನ್ನು ನಾವು ಕೆಳಗಡೆ ಬರಿಬೇಕು, ಅದನ್ನು ಛೇದ ಅಂತೀವಿ. ಮೇಲ್ಗಡೆನ ಎಷ್ಟು ಚಾಕ್ಲೇಟನ್ನು ಹಂಚಿದ್ದಾಳೋ ಅದನ್ನು ಮೇಲ್ಗಡೆ ಬರಬೇಕು, ಅದನ್ನು ಅಂಶ ಅಂತೀವಿ. ಕೆಳಗಡೆ ಇದು ಛೇದ, ಇದು ಅಂಶ. ಮೇರಿಗೆ ಸಿಕ್ಕ ಚಾಕ್ಲೇಟ್ ಎಷ್ಟು? ಎಂಟನೇ ಮೂರು. ಆಯಿಷಾಗೆ ಸಿಕ್ಕ ಚಾಕ್ಲೇಟ್ ಎಷ್ಟು? ಎಂಟನೇ ಐದು. ಕೆಳಗಿನ ಚಿತ್ರಗಳಲ್ಲಿ ಅರ್ಧದಷ್ಟು ಚಿತ್ರಗಳಿಗೆ ಬಣ್ಣ ಹಾಕಿರಿ. ಇಲ್ಲಿ ಕೊಟ್ಟಿರೋ ಚಿತ್ರಗಳಲ್ಲಿ ಅರ್ಧದಷ್ಟು ಚಿತ್ರಕ್ಕೆ ಬಣ್ಣ ಹಾಕಬೇಕು. ಈ ಕೆಳಗಿನ ಚಿತ್ರಗಳಲ್ಲಿ ಅರ್ಧದಲ್ಲಿ ಅರ್ಧದಷ್ಟು ಅಂದರೆ ಕಾಲು ಭಾಗಕ್ಕೆ ಚಿತ್ರಗಳಿಗೆ ಬಣ್ಣವನ್ನು ಹಾಕಬೇಕು. ಅರ್ಧದಲ್ಲಿ ಅರ್ಧ ಅಂದರೆ ಕಾಲು ಭಾಗ, ನಾಲ್ಕಿದ್ರೆ ಅರ್ಧ ಅಂದರೆ ಎರಡು, ಅರ್ಧದಲ್ಲಿ ಅರ್ಧ ಅಂದರೆ ಒಂದು. ಈ ಕೆಳಗಿನ ಚಿತ್ರಗಳಲ್ಲಿ ಕಾಲು ಭಾಗದಷ್ಟು ಚಿತ್ರಗಳಿಗೆ ವೃತ್ತ ಹಾಕಿರಿ. ಕಾಲು ಭಾಗ ಚಿತ್ರಕ್ಕೆ ವೃತ್ತ ಹಾಕಬೇಕು. ಇಲ್ಲಿ ಎಷ್ಟಿದೆ ಒಟ್ಟು? ಎಂಟಿದೆ. ಎಂಟರಲ್ಲಿ ಅರ್ಧ ಅಂದರೆ ನಾಲ್ಕು, ನಾಲ್ಕರಲ್ಲಿ ಅರ್ಧ ಅಂದರೆ ಎರಡು.
ಕೊಟ್ಟಿರುವ ಆಕೃತಿಗಳಲ್ಲಿ ನಾಲ್ಕು ಸಮಭಾಗ ಮಾಡಿ ಅರ್ಧದಲ್ಲಿ ಅರ್ಧದಷ್ಟು ಭಾಗಕ್ಕೆ ಬಣ್ಣ ತುಂಬಿರಿ ಅಥವಾ ಶೇಡ್ ಮಾಡಿ. ಕೊಟ್ಟಿರುವ ಚಿತ್ರಗಳಲ್ಲಿ ಅರ್ಧ ಅರ್ಧ ನಾಲ್ಕು ಭಾಗ ಮಾಡಬೇಕು. ನಾಲ್ಕದ ನಾಲ್ಕು ಭಾಗದಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಾಕಬೇಕು. ಅರ್ಧ ಮಾಡಿ ಅಂದರೆ ಅರ್ಧ ಇದು ಅರ್ಧ ಆಗತ್ತೆ. ಅರ್ಧದಲ್ಲಿ ಅರ್ಧ ಅಂದರೆ ಅರ್ಧದಲ್ಲಿ ಮತ್ತೆ ಅರ್ಧ ಮಾಡಬೇಕು, ಅದು ಕಾಲು ಭಾಗ. ಕೆಳಗಿನ ಚಿತ್ರಗಳಿಗೆ ಮೂರು ಕಾಲು ಮೂರು ಕಾಲು ಭಾಗದ ಅಂದರೆ ಮುಕ್ಕಾಲು ಭಾಗದ ಸಂಖ್ಯೆಯಷ್ಟು ಚಿತ್ರಗಳಿಗೆ ಉದಾಹರಣೆಯಂತೆ ಬಣ್ಣ ತುಂಬಿ ಅಥವಾ ಶೇಡ್ ಮಾಡಿರಿ. ಮುಕ್ಕಾಲು ಭಾಗ ಅಂದರೆ ಅರ್ಧಕ್ಕಿಂತ ಹೆಚ್ಚು, ಮುಕ್ಕಾಲು, ಅರ್ಧ ಮತ್ತು ಕಾಲು ಭಾಗ ಸೇರಿದ್ರೆ ಮುಕ್ಕಾಲಾಗತ್ತೆ. ಎಲ್ಲ ಚಿತ್ರಗಳಿಗೂ ಅಷ್ಟೇ ಮುಕ್ಕಾಲು ಭಾಗದಷ್ಟು ಬಣ್ಣ ಹಚ್ಚಬೇಕು ಅಥವಾ ಶೇಡ್ ಮಾಡಬೇಕು. ಕೊಟ್ಟಿರುವ ಆಕೃತಿಗಳಲ್ಲಿ ನಾಲ್ಕು ಸಮಭಾಗ ಮಾಡಿ ಮೂರು ಭಾಗಗಳಲ್ಲಿ ಬಣ್ಣ ತುಂಬಿ ಅಥವಾ ಶೇಡ್ ಮಾಡಿ. ಮೂರು ಭಾಗ ಅಂದರೆ ಮುಕ್ಕಾಲು ಭಾಗಕ್ಕೆ ಬಣ್ಣ ಹಾಕಬೇಕು ಅಥವಾ ಶೇಡ್ ಮಾಡಬೇಕು. ಅರ್ಧ, ಕಾಲು, ಮುಕ್ಕಾಲು ಭಾಗಗಳನ್ನು ಗುರುತಿಸಿ ಬರೆಯಿರಿ. ಇದು ಅರ್ಧ, ಅರ್ಧ ಅಂದರೆ ಎರಡು ಭಾಗ ಇದೆ. ಎರಡು ಎರಡು ಭಾಗದಲ್ಲಿ ಒಂದಕ್ಕೆ ಬಣ್ಣ ಹಾಕಿದ್ದೀವಿ, ಒಂದು ಭಾಗಕ್ಕೆ ಒಂದು, ಎರಡನೇ ಒಂದು ಅಂದರೆ ಅರ್ಧ. ಇಲ್ಲಿ ನಾಲ್ಕು ಭಾಗಗಳಿದೆ. ನಾಲ್ಕು ಭಾಗದಲ್ಲಿ ಒಂದು ಭಾಗಕ್ಕೆ ಬಣ್ಣ ಹಾಕಿದೆ, ಹಾಗಾಗಿ ನಾಲ್ಕನೇ ಒಂದು, ನಾಲ್ಕನೇ ಒಂದು ಅಂದರೆ ಕಾಲು ಭಾಗ. ಇಲ್ಲಿ ಒಟ್ಟು ಭಾಗಗಳು ನಾಲ್ಕು, ಮೂರು ಭಾಗಗಳಿಗೆ ಬಣ್ಣ ಹಾಕಿದೆ. ನಾಲ್ಕನೇ ಮೂರು, ನಾಲ್ಕನೇ ಮೂರು ಅಂದರೆ ಮುಕ್ಕಾಲು. ಒಟ್ಟು ಭಾಗಗಳು ನಾಲ್ಕು, ಅದರಲ್ಲಿ ಮೂರು ಭಾಗಕ್ಕೆ ಬಣ್ಣ ಹಾಕಿದೆ. ನಾಲ್ಕನೇ ಮೂರು ಮುಕ್ಕಾಲು, ಮುಕ್ಕಾಲು. ಇಲ್ಲಿ ನಾಲ್ಕು ಭಾಗಗಳು. ಒಟ್ಟು ಭಾಗಗಳನ್ನು ನಾವು ಕೆಳಗೆ ಬರಿಬೇಕು. ಶೇಡ್ ಮಾಡಿರೋದು ಅಥವಾ ಕಟ್ ಮಾಡಿರೋದು ಆ ರೀತಿ ಇದ್ದರೆ ಅದನ್ನು ಮೇಲ್ ಬ ಅದರಲ್ಲಿರೋ ಅಂಶ ಒಂದು ಮೇಲಿಂದಕ್ಕೆ ನಾವು ಅಂಶ ಅಂತೀವಿ, ಕೆಳಗಿಂದಕ್ಕೆ ನಾವು ಛೇದ ಅಂತೀವಿ. ಇದು ನಾಲ್ಕನೇ ಒಂದು ಕಾಲು, ಎರಡನೇ ಒಂದು ಅರ್ಧ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾಲ್ಕನೇ ತರಗತಿ ಹಾಗೂ ಐದನೇ ತರಗತಿಯ ಗಣಿತ, ಇಂಗ್ಲೀಷ್, ಕನ್ನಡ ಎಲ್ಲ ಕಲಿಕಾ ಬಲವರ್ಧನೆಯ ಎಲ್ಲ ಫಲಗಳ ವಿಡಿಯೋನೂ ಇದೆ, ಅವುಗಳನ್ನು ನೋಡಿ. Thank you.